ಮೂಲತಃ ನಂದು ಕೃಷಿ ಕುಟುಂಬದಿಂದ ಬಂದಂತವನೇ ನನ್ನಲ್ಲಿ ಮೊದಲಿಂದನೂ ಮನೆಗಾಗಿ ಒಂದು ಎರಡು ಎಮ್ಮೆ ಹಸ ಇಟ್ಕೊಂಡು ನಾನು ಪಾಲನೆ ಮಾಡ್ತಿದ್ದೆ ನಾನು ಮುಖ್ಯವಾಗಿ ದಾಳಿಂಬೆ ಬೆಳೆಯಕ್ಕಿಡಿದೆ ದಾಳಿಂಬೆ ಬೆಳೆಯಕ್ಕಿಡಿದಾಗ ನಂದು ಸುಮಾರು ಎಂಬತ್ತಕ್ಕ ದಾಳಿಂಬೆ ತೋಟ ಇದೆ ದಾಳಿಂಬೆ ತೋಟದಲ್ಲಿ ನಾ ಕಳೆ ಔಷಧಿ ಸಿಂಪಡಣೆ ಏನು ಮಾಡೋಲ್ಲ ಅದರಿಂದ ಹೆಚ್ಚಿನ ಹುಲ್ಲು ಬರ್ತಿತ್ತು ಆ ಹುಲ್ಲನ್ನು ಕೊಯ್ದು ರಸ್ತೆಗೆ ಹಾಕ್ತಾ ಇದ್ವಿ ಯಾಕೆ ರಸ್ತೆಗೆ ಹಾಕ್ಬೇಕು ಇಟ್ಕೊಂಡು ಅವಾಗ ಹರಿಯಾಣಗೆ ಹೋಗ್ಬಿಟ್ಟು ಮುರ್ರಾಯೆಗಳು ಮತ್ತು ಎಚ್ ಎಫ್ ಹಸುಗಳು ಬಂದು ಈಗ ಒಂದುವರೆ ಎರಡು ವರ್ಷದಿಂದ ಸಾಕ್ತಾ ಇದ್ದೀನಿ ನಮ್ಮ ತೋಟದಲ್ಲಿ ಬರುವಂಥ ಹುಲ್ಲು ನಮ್ಗೆ ಆರು ತಿಂಗಳಿಗೆ ಹಸಿವುಲ್ಲ ಸಿಗುತ್ತೆ ಇನ್ನು ಆರು ತಿಂಗಳಿಗೂ ನಾನು ನೇಪಿಯಾರು ಮತ್ತು ಮುಸ್ಕಿನ ಜೋಳ ಬೆಳ್ಕೊಂಡು ಮತ್ತೆ ಸೈಲೇಜ್ ಮೇಲೆ ತರಿಸ್ಕೊಂಡು ಮೇಯಿಸ್ತಾ ಇದ್ದೀನಿ ಈಗ ಪ್ರತಿ ದಿನ ನನ್ನೂರಿಂದ ನನ್ನೂರ ಇಪ್ಪತ್ತು ನನ್ನೂರೈವತ್ತು ಲೀಟರ್ ಹಾಲು ಇವಾಗ ಕ್ರಾಂತಿ ಸ್ವೀಟ್ ಹೌಸ್ ಅವ್ರಿಗೆ ನಾನು ಡೈರೆಕ್ಟ್ ಕೊಡ್ತೇ ಇಲ್ಲ ಎಚ್ ಕ್ರಾಸ್ ಅಲ್ಲಿ ಗೋಪಾಲ್ ನಾಯ್ಡು ಅನ್ನೋರು ಇದ್ದಾರೆ ಅವ್ರ ಡೈರಿ ಅವ್ರು ಬಂದು ನಮ್ಮಲ್ಲಿ ತಗೊಂಡೋಗಿ ಕ್ರಾಂತಿ ಸ್ವೀಟ್ ಕೊಡ್ತಿದ್ದಾರೆ ಇದು ನನಗೆ ಮುಖ್ಯ ಇನ್ನೊಂದರೆ ಹಾಲಿಂದ ಸಂಪಾದನೆ ಬರೋದಕ್ಕಿಂತ ಮುಖ್ಯ ಏನಂದರೆ ಗೊಬ್ಬರ ನಂದು ಸುಮಾರು ನೂರಿಪ್ಪತ್ತು ಎಕರೆ ಜಮೀನಲ್ಲಿ ವ್ಯವಸಾಯ ಮಾಡ್ತೀನಿ ನೂರಿಪ್ಪತ್ತು ಎಕರೆಯಲ್ಲಿ ಎಂಬತ್ತು ಎಕರೆ ದಾಳಿಂಬೆ ತೋಟ ಇದೆ ಹದಿನೈದು ಎಕರೆ ಡ್ರ್ಯಾಗನ್ ಫ್ರೂಟ್ ಇದೆ ಐದು ಎಕರೆ ದ್ರಾಕ್ಷಿ ತೋಟ ಇದೆ ಇಷ್ಟಕ್ಕೆಲ್ಲ ಸುಮಾರು ಒಂದು ಇನ್ನೂರು ಲಾರಿ ಲೋಡ್ ಗೊಬ್ಬರ ನಾನು ಕೊಂಡ್ಕೊಳ್ತಿದ್ದೆ ಗೊಬ್ಬರ ಸೇವಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಈಗ ಪ್ರತಿದಿನ ಒಂದು ಟ್ರ್ಯಾಕ್ಟ್ರೋಡ್ ಗೊಬ್ಬರ ನನ್ನಲ್ಲಿ ಉತ್ಪಾದನೆ ಆಗ್ತಿದೆ ಗೊಬ್ಬರ ಒಂದು ಮತ್ತು ನನ್ನಲ್ಲಿ ಹುಟ್ಟೋ ಹೆಣ್ಣು ಕರುಗಳು ಬ್ರೀಡ್ ಅಭಿವೃದ್ಧಿ ಆಗುತ್ತೆ ಅಂತ ಉದ್ದೇಶ ಇಟ್ಕೊಂಡು ನಾನೀಗ ಹೈನೋದ್ಯಮ ಮಾಡ್ತಾ ಇದ್ದೀನಿ ಪ್ರತಿದಿನ ಈಗ ನೂರ ನನ್ನೂರ ನನ್ನೂರಿಂದ ನನ್ನೂರು ಇಪ್ಪತ್ತು ನನ್ನೂರು ಐವತ್ತು ಲೀಟ್ರ್ ಕಳಿಸ್ಕೊಡ್ತಾಯಿದ್ದೀನಿ ನನಗೆ ಹಾಲಲ್ಲೇನಂತ ಹೆಚ್ಚು ಬಂಡವಾಳ ಇಲ್ಲ ಆದರೂ ನನಗೆ ಹೆಣ್ಣು ಕರುಗಳು ಇದ್ದಾವೆ ಗೊಬ್ಬರ ಇದೆ ಅಂದರೆ ಒಂದು ಮನ್ಸಿಗೆ ನೆಮ್ಮದಿ ಬೆಳಗ್ಗೆ ಸಾಯಂಕಾಲ ಒಂದು ಡ್ಯೂಟಿ ಕೆಲಸ ಎಷ್ಟು ಹಾಲು ಕರೀತು ಏನು ಮಾಡ್ತು ಏನಂತ ನೋಡ್ಬೋದು ಟೈಮ್ ಪಾಸ್ ಮಾಡ್ಬೋದು ನನಗೆ ಟೈಮ್ ಕಲಿಯೋಕ್ಕೆ ಇಷ್ಟ ಇಲ್ಲ ದುಡ್ಡು ಬೇಕಾದ್ರೆ ಖರ್ಚು ಮಾಡ್ಬೋದು ಟೈಮ್ ಕಳೆದೋಗಿ ಟೈಮ್ ಬರೋಲ್ಲ ಅದರಿಂದ ಈ ರೀತಿ ವಿನಿಯೋಗ ಮಾಡಿಕೊಂಡು ಇಷ್ಟೆಲ್ಲ ವ್ಯವಸಾಯ ಮಾಡಿಸ್ತಾ ಇದ್ದೀನಿ ಈಗ ಒಟ್ಟು ನೂರ ಇಪ್ಪತ್ತು ಎಕರೆ ವ್ಯವಸಾಯ ಮಾಡ್ತಾ ಇದ್ದೀನಿ ಒಂದು ಮಿನಿ ಡೈರಿ ನಡೆಸ್ತಾ ಇದ್ದೀನಿ ನನಗೆ ಇದೆಲ್ಲ ನೋಡಿ ನನಗೆ ರಾಜ್ಯ ಮಟ್ಟದವರು ಕೃಷಿ ಪಂಡಿತ ಅವರು ಕೊಟ್ಟಿದ್ದಾರೆ ಮತ್ತೆ ಮೊನ್ನೆ ನವೆಂಬರ್ ಒಂದನೇ ತಾರೀಕು ಸುವರ್ಣ ಸಂಭ್ರಮ ಪ್ರಶಸ್ತಿ ಕೊಟ್ಟಿದ್ದಾರೆ ಈ ಸುವರ್ಣ ಸಂಭ್ರಮ ಪ್ರಶಸ್ತಿ ಕೊಟ್ಟಾಗ ನನಗೆ ಒಂದು ಲಕ್ಷ ರೂಪಾಯಿ ಸರ್ಕಾರದಿಂದ ಅನುದಾನ ಕೊಟ್ಟರು ಬೆಂಬಲ ಇದು ಕೊಟ್ಟರು ಪ್ರೋತ್ಸಾಹಧನ ಕೊಟ್ಟರು ಈ ಪ್ರೋತ್ಸಾಹ ಧನ ನಾನು ನಮ್ಮ ಹಳ್ಳಿ ಮರಳುಕುಂಟೆ ಮತ್ತು ಕತ್ತರಗುಪ್ಪೆ ಈ ಪ್ರಾಥಮಿಕ ಶಾಲೆಗಳಿಗೆ ವಿದ್ಯಾರ್ಥಿಗಳಿಗೆ ಈ ಮರಳುಕುಂಟೆ ಗ್ರಾಮದಲ್ಲಿ ಮೂರು ಕಂಪ್ಯೂಟ್ರು ಕತ್ತರಗುಪ್ಪೆ ಗ್ರಾಮ ಮೂರು ಕಂಪ್ಯೂಟ್ರುಗಳು ಇನ್ನೂ ಅದಕ್ಕೆ ಸ್ವಲ್ಪ ಒಂದು ಲಕ್ಷಕ್ಕೆ ಇನ್ನೂ ಬೆರೆಸಿ ಕಂಪ್ಯೂಟರ್ಗಳು ತರಿಸಿ ಇವಾಗ ವಿದ್ಯಾರ್ಜನೆ ಮಾಡೋಕ್ಕೆ ಅವ್ರಿಗೆ ವಿನಿಯೋಗ ಮಾಡ್ತಾ ಇದ್ದೀನಿ ಆ ಹಣ ಅವ್ರ ಅವ್ರಿಗೆ ಬಳಸ್ಕೊಳಕ್ಕೆ ಕೊಡ್ತಾ ಇದ್ದೀನಿ ಮಕ್ಕಳಿಗೆ ಇದೇ ರೀತಿ ಶಾಲೆ ಅಭಿವೃದ್ಧಿಗೆ ಈಗ ಬ್ಯಾಂಡ್ ಸೆಟ್ ಬೇಕು ಅಂತ ಕೇಳಿದ್ರು ಶಾಲೆಯಲ್ಲಿ ಕೊಡಿಸ್ದೆ ಬೈಕ್ ಬೇಕಂತ ಕೊಡಿಸ್ದೆ ಈ ರೀತಿ ಪ್ರೋತ್ಸಾಹ ಮಾಡಿ ಓದೋ ವಿದ್ಯಾರ್ಥಿಗಳು ಮುಂದೆ ಬರಲೇ ಪ್ರೋತ್ಸಾಹ ಮಾಡಿ ಕೊಡ್ತಾ ಇದ್ದೀನಿ ಆ ಹಣ ನಾನು ಬಳಸೋಕೆ ಹೋಗಿಲ್ಲ ಇನ್ನು ಅದಕ್ಕೆ ಎದುರಾಕಿ ಕಂಪ್ಯೂಟರ್ಗಳು ಕೊಟ್ಟು ವಿನಿಯೋಗ ಮಾಡಿದ್ದೀನಿ ಈ ರೀತಿ ನನ್ನ ಕಾರ್ಯಚಟಿಗಳು ನಡೀತೀನಿ ಜಿಲ್ಲಾ ಕೃತಕರ್ಬುದಾರಣ ಕಾರ್ಯಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ನಾನು ಖಜಾಚಿಯಾಗಿ ಕಾರ್ಯನಿರ್ವಹಿಸಿ ನನ್ನ ಸಹೋದ್ಯೋಗಿ ಮಿತ್ರ ಜೊತೆಯಲ್ಲಿ ಈ ಕಮಲಾ ಫಾರಂ ನಾವು ಭೇಟಿ ಕೊಟ್ಟು ಸ್ವಾಮಿ ಅವರನ್ನು ನಾವು ಸನ್ಮಾನ ಮಾಡಿ ನಮಗೆ ಈಗ ಕೋಲಾರ ಜಿಲ್ಲೆಯಲ್ಲಿ ಹಾಲು ಉತ್ಪಾದನೆಯಲ್ಲಿ ತುಂಬ ಅವಶ್ಯಕತೆ ಇದ್ದು ಈ ಕೋ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೆಚ್ಚಿನ ಹಾಲು ಉತ್ಪಾದನೆ ಮಾಡುವಂಥ ವ್ಯಕ್ತಿ ಅಂತ ನಾರಾಯಣ ಸವಣ್ಣವರು ಈಗ ಅವರು ಈಗ ಅವ್ರು ಮಾರಾಟ ಮಾಡ್ತಿರೋದು ಖಾಸಗಿಯವರಿಗೆ ನನ್ನ ಉದ್ದೇಶ ಏನಂದರೆ ನಮ್ಮ ಯೂನಿಯನ್ಗೆ ನೀವು ಹಾಲು ಕೊಡಿ ಅನ್ನೋಂಥ ವಿಷಯ ನಾನು ಅವ್ರ ಹತ್ರ ಕೇಳಿದ್ದೀನಿ ಯಾಕಂದರೆ ನೀವು ನಮಗೆ ಪ್ರೈವೇಟವ್ರು ಕೊಟ್ಟರೆ ನಮಗೆ ಸಿಗೋದಿಲ್ಲ ನಮ್ಮ ಡೈರಿ ಕೊಟ್ಟರೆ ನಮ್ಮ ಸಹಾಯ ಆಗುತ್ತೆ ಅಂತನ್ನೋಂಥ ವಿಷಯ ಅವ್ರ ಮನಸ್ಸಲ್ಲಿ ಕೇಳಿದ್ದೀನಿ ಅವರು ಇಲ್ಲ ಕೆಲವು ದಿವಸ ಟೈಮ್ ಕಾಲಾವಕಾಶ ಬೇಕು ಈ ಕೊಡೋ ರೇಟ್ ಕೊಟ್ಟರೆ ನಾನು ಕೊಡ್ತೀನಿ ಅಂತ ಕೇಳ್ತಾರೆ ಸೊ ನಾನೇನು ಹೇಳಿದ್ದೀನಿ ಅಂದರೆ ನಮ್ಮ ಅಧಿಕಾರಿ ಮಿತ್ರರ ಜೊತೆಯಲ್ಲಿ ಮಾತಾಡಿ ನಮ್ಮ ಕೋಲಾರ ಜಿಲ್ಲಾ ಹಾಲುಪಾರ್ ಸಹಕಾರ ಸಂಘದ ನೌಕರನ್ನ ನಮ್ಮ ಕಾರ್ಯಕಾರಿ ಮಂಡಳಿ ಮತ್ತು ಜೊತೆಯಲ್ಲಿ ಜೊತೆಗೆ ನಮ್ಮ ಅಧಿಕಾರಿ ವರ್ಗದ ಅವರು ಮನವೊಲಿಸಿ ನಮ್ಮ ನಾರಾಯಣ ಸಾಮಣ್ಣವ್ರು ಹಾಲನ್ನ ನಮ್ಮ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಲಿಗೆ ಉತ್ಪಾದಕ ಸಹಕಾರ ಸಂಘಕ್ಕೆ ಸರಬರಾಜು ಮಾಡ್ಬೇಕಂತ ನಾನು ಅವ್ರ ಹತ್ರ ಕೇಳ್ಕಂಡಾಗ ಅವ್ರಿಗೆ ಮಾತು ಹೇಳಿದರು ಏನಂತ ಕಾಲಾವಕಾಶ ಬೇಕಪ್ಪ ನಮ್ಗೆ ಈ ರೇಟ್ ಕೊಟ್ಟರೆ ನಾನು ಕೊಡ್ತೀನಿ ಅಂತ ಹೇಳಿದರು ಸರಿ ಕಾಲಾವಕಾಶ ಬಂದಾಗ ನಾನು ಅಧಿಕಾರಿಗಳ ಜೊತೆ ಬಂದು ಚರ್ಚೆ ಮಾಡ್ತೀನಿ ಸೊ ಜೊತೆಲ್ಲೇ ಇಲ್ಲಿ ಇರೋಂಥ ಒಳ್ಳೆ ತಳಿಗಳಿದಾವೆ ಎಚ್ ಎಫ್ ಇದೆ ಮುರ್ರಾ ಇದೆ ಕೋಣ ಇಟ್ಟಿದ್ದಾರೆ ಜೊತೆಯಲ್ಲಿ ಅವರು ಒಳ್ಳೆ ನಂಬರ್ ಒನ್ ಸ್ಥಾನದಲ್ಲಿ ಕರ್ನಾಟಕ ಸಂಭ್ರಮ ದಿನಾಚರಣೆ ಅಂತ ಹೇಳ್ಬಿಟ್ಟು ಅವರಿಗೆ ಅವಾರ್ಡ್ ಕೊಟ್ಟಿದ್ದಾರೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ ಅದ್ರ ಜೊತೆಯಲ್ಲಿ ಡ್ರ್ಯಾಗನ್ ಫುಡ್ ಬೆಳೀತಿದ್ದಾರೆ ದಾಳೆಂಬೆ ಬೆಳೀತಿದ್ದಾರೆ ಸೋಲಾರ್ ಸಿಸ್ಟಮ್ ಬೆಳೀತಿದ್ದಾರೆ ಮಾಡ್ತಿದ್ದಾರೆ ಪೋಲ್ಟ್ರಿ ಮಾಡ್ತಿದ್ದಾರೆ ಅವ್ರ ಮಕ್ಕಳು ಅವ್ರ ಸೊಸೆಗಳು ಅವ್ರ ಬಾಮೈದ ಎಲ್ಲರೂ ಸೇರಿ ಒಂದು ಸಾಮ್ರಾಜ್ಯ ಕಟ್ಟಿದ್ದಾರೆ ಇದು ನೋಡೋದಕ್ಕೆ ಭಾಳ ಅಂದವಾಗಿದೆ ಕೋಲಾರ ಜಿಲ್ಲೆಯಲ್ಲಿ ಚಿನ್ನದ ನಾಡು ಕೋಲಾರ ಜಿಲ್ಲೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಾಲಿನ ಹೊಳೆ ಒಳಸಕ್ಕೆ ಇಂಥ ಮಹಾನ್ಭಾವ್ರು ಬೇಕೇ ಬೇಕು ಅಂತ ನಮ್ಮ ಮನಸ್ಸಲ್ಲಿ ಅನಿಸ್ತದೆ ಈಗ ನಮ್ಮೆಲ್ಲರ ಸಹೋದ್ಯೋಗಗಳು ಜೊತೆ ಕರ್ಕೊಂಡು ಹೋದ್ರು ಕರ್ಕೊಂಡು ಬಂದು ಅವರಿಗೆಲ್ಲ ತೋರಿಸಿದ್ದೀನಿ ಆರು ತಾಲೂಕಲ್ಲಿ ಒಂದೊಂದು ಸಹ ಸಂಘನ ಈ ತರ ಸ್ಥಾಪನೆ ಮಾಡಿದ್ರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘ ಐನೋದ್ಯಮ ಇನ್ನೂ ಹೆಚ್ಚಾಗಿ ಬೆಳೀತದೆ ಅಂತ ನನ್ನ ಆಸೆ ನಮ್ಮ ಅಧಿಕಾರಿಗಳ ಜೊತೆಲಿ ಬಂದು ಅವ್ರನ್ನ ಮನವೊಲಿಸ್ತೀನಿ ಹೇಳಿ ಈ ಸಮಯದಲ್ಲಿ ನಾನು ಕೇಳ್ಕೊತೀನಿ